ಬಿಸಿ ಚಪಾತಿಯಿಂದಾದರೂ ಮಾಡ್ಕೋಬೋದು ಅಥವಾ ಉಳಿದಿರೋ ಚಪಾತಿಯಿಂದಾದರೂ ಮಾಡ್ಕೋಬೋದು. Very tasty. ಸಾರು, ಪಲ್ಯ, ಚಟ್ನಿ, ಪುಡಿ ಮಾಡೋ ಅವಶ್ಯಕತೆ ಏನಿರಲ್ಲ. ಅದೇ ತಿಂದಿದ್ದು ಪಲ್ಯ, ಸಾರು, ಚಟ್ನಿ, ಪುಡಿ ಜೊತೆ ತಿನ್ನೋದಾದರೆ. ಚಪಾತಿ ಉಳಿದಿರೋದಾದರೂ ತೊಗೊಳ್ಳಿ ಅಥವಾ ಬಿಸಿ ಚಪಾತಿ ಆದರೂ ತೊಗೊಳ್ಳಿ. ಚಪಾತಿ ಇರುತ್ತಲ್ಲ, ಸ್ಮೂತಾಗಿರಬೇಕು, ಹಾರ್ಡಾಗಿರೋದೇನು ಬೇಡ. ಚೆನ್ನಾಗಿ ನೀಟಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಬೇಕು. ವೆರಿ ಟೇಸ್ಟಿ ಆಗಿರುತ್ತೆ, ತುಂಬ ಸಿಂಪಲ್ ಆ್ಯಂಡ್ ಈಸಿ ಆಗಿದೆ. ಸಾರು, ಪಲ್ಯ, ಚಟ್ನಿ ಏನು ಮಾಡೋಕ್ಕೂ ಟೈಮ್ ಇಲ್ಲ ಅಂತಂದರೆ ಈ ಥರ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚಪಾತಿದಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿ ಲೇಯರ್ ಲೇಯರ್ ಎಲ್ಲ ಇದೆ, ಅಂದರೆ ಒಳಗಡೆ ಎಲ್ಲ ನಾಲ್ಕು ಲೇಯರ್ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಚಪಾತಿ ತಿನ್ನಲ್ಲ ಅಂದರೆ ಈ ಥರ ಮಾಡಿ ತಿನ್ನಿಸ್ಬೋದು. ಅಥವಾ ನಮಗೆ ಸಾರು ಚಟ್ನಿ ಮಾಡೋಕ್ಕೆ ಟೈಮೇ ಇಲ್ಲ ಅಂತಂದರೆ ಈ ಥರ ತಿನ್ಬೋದು. ಅಥವಾ ಯಾವಾಗೂ ಒಂದೇ ರೀತಿ ತಿನ್ನೋದೇನೋ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಲೂ ತಿನ್ಬೋದು. ಆಯಿತಾ? ಚಪಾತಿ ಎಲ್ಲ ನೈಸಾಗಿ ಸಣ್ಣ ಸಣ್ಣ ಪೀಸೆಲ್ಲ ಮಾಡ್ಕೊಂಡ ನಂತರ ಯಾಗ ಯಾಗಿದನ್ನು ಒಗ್ಗರಣೆಗೆ ಹಾಕೋದು ತೋರಿಸ್ತೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮೆಥಡ್. ಮೊದಲಿಗೆ ಪಾತ್ರೆ ಇಟ್ಟು ಸ್ವಲ್ಪ ಸಾಸಿವೆ, ನಂತರ ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ, ನಂತರ ಸ್ವಲ್ಪ ಕರಿಬೇವು, ಒಣಮೆಣಸಿನ್ಕಾಯಿ, ಚೂರು ಅರಿಶಿನ. ಬೆಳ್ಳುಳ್ಳಿ ತಿಂತೀರಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಬೆಳ್ಳುಳ್ಳಿ ತಿನ್ನಲ್ಲ ನಾವು ಅಂತ ಹೇಳಿದರೆ ಬೆಳ್ಳುಳ್ಳಿ ಹಾಕೋದೆಲ್ಲ ಬೇಡ. ಮೊದಲಿಗೆ ಒಂದು ಚಮಚ ಜೀರಿಗೆ ಹಾಗೂ ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು ಹಾಗೂ ಒಂದು ಒಂದೂವರೆ ಟೀ ಸ್ಪೂನ್ ಧನಿಯಾ ಧನಿಯಾ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಬಾಡಿಸ್ತೀನಿ. ನಂತರ ಇದನ್ನೆಲ್ಲ ಸ್ವಲ್ಪ ತೆಗೆದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ. ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ಸಾಕನ್ನಿಸುತ್ತೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಬಾಡಿಸ್ಕೊಳ್ಳೋಣ. ಎಣ್ಣೆ ಹಾಕೋದ್ರಿಂದ ಘಾಟು ಬರಲ್ಲ, ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಇವಾಗ ಅಳ್ಳುಪ್ಪು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ. ಹುರಿದು ಪುಡಿ ಮಾಡಿರುವ ಮಸಾಲ ಮಸಾಲ ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಚಿಕ್ಕ ಮಕ್ಕಳು ತಿನ್ನೋದಾದರೆ ಸ್ವಲ್ಪ ಹಾಕ್ಕೊಳ್ಳಿ ಖಾರ. ನಂತರ ಈ ಚಪಾತಿ ಚಿಕ್ಕ ಚಿಕ್ಕ ಪೀಸ್ ಇದೆ ಅಲ್ಲ ಚಪಾತಿ, ಈ ಪೀಸಸ್ ಎಲ್ಲ ಹಾಕ್ಕೋಬೇಕು. ಈ ಪೀಸಸ್ ಎಲ್ಲ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ವೆರಿ ಟೇಸ್ಟಿಯಾಗಿರುತ್ತೆ ಇದು. ಬಿಸಿ ಚಪಾತಿಯಿಂದಾದರೂ ಮಾಡ್ಬೋದು ಅಥವಾ ಉಳಿದಿರೋ ಚಪಾತಿಯಿಂದಾದರೂ ಮಾಡ್ಬೋದು. ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ಇದು ಸ್ಮೂತ್ ಬೇಕಂದರೆ ಸ್ಮೂತು, ಅಥವಾ ನಮಗೆ ರೋಸ್ಟ್ ಬೇಕಂದರೆ ಈ ಚಪಾತಿನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಮಸಾಲ ಮಿಕ್ಸ್ ಮಾಡೋಕ್ಕಿಂತ ಮುಂಚೆಗೆ ಸ್ವಲ್ಪ ರೋಸ್ಟ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ. ವೆರಿ ಟೇಸ್ಟಿಯಾಗಿರುತ್ತೆ. ಬಿಸಿ ಚಪಾತಿಯಿಂದಾದರೂ ಮಾಡ್ಬೋದು ಅಥವಾ ಉಳಿದಿರೋ ಚಪಾತಿಯಿಂದಾದರೂ ಮಾಡ್ಬೋದು. ವೆರಿ ಟೇಸ್ಟಿಯಾಗಿದೆ, ಸಿಂಪಲ್ ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಮಗೆ ಸ್ಮೂತ್ ಬೇಕಂದರೆ ಸ್ಮೂತೇ ಇಟ್ಕೊಳ್ಳಿ, ಇಲ್ಲ ನಾವು ರೋಸ್ಟ್ ಬೇಕು, ನಾವು ಸ್ನ್ಯಾಕ್ಸ್ ಥರ ತಿಂತೀವಿ ಸಂಜೆ ಟೈಮ್ ಅಂತಂದರೆ ಸ್ವಲ್ಪ ರೋಸ್ಟ್ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಸ್ಮೂತೇ ಇಟ್ಕೊಂಡಿದ್ದೀನಿ, ಟಿಫಿನ್ಗೂ ತಿನ್ಬೋದು ಆ ರೀತಿ ಇಟ್ಕೊಂಡಿದ್ದೀನಿ. ನೀವು ಒಬ್ಬೊಬ್ಬರು ಬೆಳ್ಳುಳ್ಳಿ ತಿನ್ನಲ್ಲ ಜಾಸ್ತಿ ಜನ, ಈ ಒಂದು ಬ್ರಾಹ್ಮಿಣ್ಸು ಅದರಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ರಾವುಗೀತ ಅಂತ ತಿನ್ನಲ್ಲ ಅವರು. ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿ ಸಾರಿ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. Very simple and easy, tasty ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.